ನಮಸ್ಕಾರ ಗೆಳೆಯರೇ, Pakistan ದ ಸೇನಾಧಿಕಾರಿಗಳು ಆಪರೇಷನ್ ಸಿಂಧೂರ್ನಲ್ಲಿ ಬಳಸಿದ Brahmos ಮಿಸೈಲ್ ಅನ್ನು ತಡೆಯುವ ತಂತ್ರಜ್ಞಾನವನ್ನ ಹುಡುಕ್ತಾ ಇದ್ರು. ಆದ್ರೆ ಈಗ ಭಾರತ ಎಂತ ಮಿಸೈಲ್ ಅನ್ನ ತರ್ತಾ ಇದೆ ಅಂದ್ರೆ, ಈ Pakistan ಕ್ಕೆ ಒಂದ್ ವೇಳೆ ಅತ್ಯಾಧುನಿಕ ಎಸ್ ಫೋರ್ ಹಂಡ್ರೆಡ್ ಲೆವೆಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಸಿಕ್ಕರೂ ಕೂಡ ಈ ಮಿಸೈಲ್ ಅನ್ನ ತಡೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೂ ಗೆಳೆಯರೇ, ಅದು ನಮ್ಮ D R D O ನಿರ್ಮಿಸಿರುವ Brahmos X. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ Brahmos X ಮಿಸೈಲ್ನ ಬಗ್ಗೆ ನಿಮಗೆ ಡಿಟೇಲ್ ಆದ ಮಾಹಿತಿಯನ್ನ ನೀಡಲಿದ್ದೇನೆ. ಇದನ್ನು ಯಾಕಿಷ್ಟು ಅಪಾಯಕಾರಿ ಮಿಸೈಲ್ ಅಂತ ಕರೀತಾರೆ, ಇದರ ಹಿಂದೆ ಇರುವ ತಂತ್ರಜ್ಞಾನ ಏನು, ಇದೆಲ್ಲವನ್ನ ನಾನು ನಿಮಗೆ ಅತ್ಯಂತ ಸರಳವಾದ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಇದನ್ನ ಕೇಳಿದ ನಂತರ ನೀವು ಕೂಡ D R D ಒನವರು ನಿಜಕ್ಕೂ ಅದ್ಭುತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಲಿದ್ದೀರಿ. ಆದರೆ ಅದಕ್ಕೂ ಮೊದಲು ಒಂದು ಸಣ್ಣ ಮನವಿ ಏನಂದ್ರೆ, ನಿಮ್ಮಲ್ಲಿ ಬಹಳಷ್ಟು ಜನರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವವರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸೊ ಗೆಳೆಯರೆ, ಇತ್ತೀಚೆಗೆ ಒಂದು ಪ್ರಮುಖ ಸುದ್ದಿ ಹೊರಬಿದ್ದಿದೆ. ಅದು ಏನಂದ್ರೆ, D R D O ಒಂದು ವಿಶೇಷ ಪ್ರಯೋಗವನ್ನ ಮಾಡ್ತಾ ಇದ್ದು, ಆ ಪ್ರಯೋಗದ ಪ್ರಕಾರ ಭಾರತವು ಯಶಸ್ವಿಯಾಗಿ ಪರೀಕ್ಷಿಸಿರುವ ತನ್ನ hypersonic technology demonstrator vehicle H S T D V ತಂತ್ರಜ್ಞಾನವನ್ನು Brahmos ಮಿಸೈಲ್ನ ತಂತ್ರಜ್ಞಾನದೊಂದಿಗೆ ಮರ್ಜ್ ಮಾಡ್ತಾ ಇದೆ. ಇದರಿಂದ ಆಗುವುದೇನೆಂದ್ರೆ, ಈ ಎಚ್ ಎಸ್ ಟಿ ಡಿ ವಿಯಲ್ಲಿ ಬಳಸಿದ dual mode ramjet scramjet engine ಅನ್ನ Brahmos X ಮಿಸೈಲ್ನಲ್ಲಿ ಅಳವಡಿಸಲಾಗುವುದು. ಪ್ರಸ್ತುತ ಭಾರತದಲ್ಲಿನ Brahmos ಮಿಸೈಲ್ಗಳ ವೇಗ ಸುಮಾರು ಎರಡೂವರೆ ಮ್ಯಾಕ್ ಇದೆ. ಇದನ್ನ ನಿಮಗೆ ಇನ್ನಷ್ಟು ಸರಳವಾಗಿ ಹೇಳೋದಾದ್ರೆ, ಇದು ಗಂಟೆಗೆ ಮೂರು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಹಾರ್ತದೆ. ಆದ್ರೆ ಈ dual mode ramjet scramjet engine ಅಳವಡಿಸಿದ ನಂತರ Brahmos ಎಕ್ಸ್ನ ವೇಗವು ಸುಮಾರು ಎರಡು ಪಟ್ಟರಷ್ಟು ಹೆಚ್ಚಾಗ್ತದೆ. ಅಂದರೆ ಅದರ ವೇಗವು ನಾಲ್ಕೂವರೆ ಮ್ಯಾಕ್ಗಿಂತಲೂ ಹೆಚ್ಚಾಗಿರಲಿದ್ದು, ಗಂಟೆಗೆ ಐದು ಸಾವಿರದ ಐದುನೂರು ಕಿಲೋಮೀಟರ್ಗಿಂತಲೂ ಹೆಚ್ಚಿನ ವೇಗದಲ್ಲಿ ಅದು ಹಾರಲಿದೆ. ಅಂದ್ರೆ ಇದುವರೆಗೆ Brahmos ಮಿಸೈಲ್ Pakistan ವನ್ನ ತಲುಪುವುದಕ್ಕಾಗಿ ಕೆಲವೇ ನಿಮಿಷಗಳನ್ನ ತೆಗೆದುಕೊಳ್ತಾ ಇತ್ತು. ಆದರೆ ಈ Brahmos X missile ಬಂದ ನಂತರ ಆಟವೇ ಬದಲಾಗಿ ಇದು ಕೇವಲ ಕೆಲವು ಸೆಕೆಂಡುಗಳ ಆಟವಾಗಲಿದೆ. ಅಂದ್ರೆ ಕಣ್ಣು ಮಿಟುಕಿಸುವುದರೊಳಗೆ Brahmos X Pakistan ದ ರಾಜಧಾನಿ ಇಸ್ಲಾಮಾಬಾದ್ನ ಮೇಲೆ ಕಾಣಿಸಿಕೊಳ್ಳುತ್ತದೆ. ಹಾಗೂ ಈ ಒಂದು ವಿಷಯವನ್ನ ನೆನಪಿಡಿ ಗೆಳೆಯರೆ, Brahmos ಒಂದು ಕ್ರೂಸ್ ಮಿಸೈಲ್. ಚೀನಾ, ರಷ್ಯಾ ಅಥವಾ ಅಮೆರಿಕಾದ ಯಾವುದೇ ಕ್ರೂಸ್ ಮಿಸೈಲ್ ಅನ್ನ ನೋಡಿದ್ರು ಅದರ ಸರಾಸರಿ ವೇಗ ಒಂದರಿಂದ ಒನ್ ಪಾಯಿಂಟ್ ಐದು ಮ್ಯಾಕ್ನಷ್ಟಿರ್ತದೆ. ಈ ಕ್ರೂಸ್ ಮಿಸೈಲ್ಗಳನ್ನ ವೇಗಕ್ಕಾಗಿ ತಯಾರಿಸಿರುವುದಿಲ್ಲ, ಬದಲಾಗಿ ಅವು ಕಡಿಮೆ ಎತ್ತರದಲ್ಲಿ ಹಾರುತ್ತಾ ರೆಡಾರ್ಗಳಿಂದ ತಪ್ಪಿಸಿಕೊಂಡು ಶತ್ರುಗಳ ಮೇಲೆ ದಾಳಿ ಮಾಡಲೆಂದು ತಯಾರಿಸಿರುತ್ತಾರೆ. ಇದರ ಜೊತೆಗೆ ನಿಮಗೆ ದಾರಿ ಬದಲಿಸಬೇಕಿದ್ರೆ ಕ್ರೂಸ್ ಮಿಸೈಲ್ಗಳು ಅದರಲ್ಲಿ ಅತ್ಯಂತ ನಿಪುಣವಾಗಿರ್ತಾವೆ. ಹೆಚ್ಚು ವೇಗ ಇದ್ದರೆ ಅವು ತಮ್ಮ ದಾರಿ ತಪ್ಪಬಹುದು ಅಥವಾ ನೆಲದಿಂದ ಹೆಚ್ಚು ಎತ್ತರದಲ್ಲಿ ಹಾರಬೇಕಾಗಬಹುದು. ಇದರಿಂದ ಅವುಗಳನ್ನ ರೆಡಾರ್ಗಳು ಸುಲಭವಾಗಿ ಪತ್ತೆ ಹಚ್ಚುತ್ತವೆ. ಇದೇ ಕಾರಣಕ್ಕೆ ಕ್ರೂಸ್ ಮಿಸೈಲ್ಗಳನ್ನ ಕಡಿಮೆ ವೇಗದಲ್ಲಿ ಹಾರುವುದಕ್ಕಾಗಿ ನಿರ್ಮಿಸಲಾಗ್ತದೆ. ಆದರೆ ನಮ್ಮ ಭಾರತದ Brahmos ನ ಅತಿ ದೊಡ್ಡ ವಿಶೇಷತೆಯೇ ಇದು. ಅದು ಒಂದು ಕ್ರೂಸ್ ಮಿಸೈಲ್ ಆಗಿಯೂ ಅದೇ ಸಮಯದಲ್ಲಿ ಅತ್ಯದ್ಭುತ ವೇಗವನ್ನ ಹೊಂದಿರುತ್ತದೆ. ಸೊ ಇಂಥ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸುವ ಮೂಲಕ Brahmos ಕ್ರೂಸ್ ಮಿಸೈಲ್ ಆಗಿಯೂ ಉಳಿದುಕೊಳ್ಳುತ್ತದೆ ಮತ್ತು ಹೈಪರ್ಸೋನಿಕ್ ವೇಗವನ್ನ ಪಡೆಯುತ್ತದೆ. ಹಾಗೂ ಗೆಳೆಯರೇ, ಇದೇ ಭಾರತದ ಅತಿ ದೊಡ್ಡ ಸಾಧನೆ. ಇದನ್ನ ನೀವು ತಿಳಿದ್ರೆ ನಿಮಗೂ ಕೂಡ ಆಶ್ಚರ್ಯವಾಗ್ತದೆ. ನಮ್ಮ Brahmos X ವಿಶ್ವದಲ್ಲಿಯೇ, ಅಂದ್ರೆ ಇಡೀ ಭೂಮಿಯಲ್ಲಿಯೇ ಅತ್ಯಂತ ವೇಗದ ಕ್ರೂಸ್ ಮಿಸೈಲ್ ಆಗಿ ಗುರುತಿಸಿಕೊಳ್ಳುತ್ತದೆ. ವೇಗದ ವಿಷಯದಲ್ಲಿ ಇದಕ್ಕೆ ಯಾವುದೇ ಕ್ರೂಸ್ ಮಿಸೈಲ್ ಪೈಪೋಟಿ ನೀಡುವುದಕ್ಕೆ ಸಾಧ್ಯವಿಲ್ಲ. ಇದಷ್ಟೇ ಅಲ್ಲದೆ Brahmos ಎಕ್ಸ್ನಲ್ಲಿ ವೇಗ ಹೆಚ್ಚಾಗಿದ್ರಿಂದ ಅದರ ರೇಂಜ್ ಕಡಿಮೆ ಆಗಿದೆ ಅಂತ ಭಾವಿಸಬೇಡಿ. ಇದರ ವ್ಯಾಪ್ತಿಯು ಕೂಡ ಹೆಚ್ಚಾಗಲಿದೆ. ನಾವು dual mode ramjet scramjet engine ಅನ್ನ ಬಳಸ್ತಾ ಇರುವುದೇ ಇದರ ವ್ಯಾಪ್ತಿಯನ್ನ ಎಂಟುನೂರದ ಐವತ್ತು ಕಿಲೋಮೀಟರ್ಗೆ ಹೆಚ್ಚಿಸುವುದಕ್ಕಾಗಿ. ಪ್ರಸ್ತುತ ಅದರ ವ್ಯಾಪ್ತಿ ನಾಲ್ಕುನೂರರಿಂದ ನಾಲ್ಕುನೂರದ ಐವತ್ತು ಕಿಲೋಮೀಟರ್ ಇದೆ. ಅಂದ್ರೆ ವ್ಯಾಪ್ತಿಯು ಡಬಲ್, ವೇಗವು ಡಬಲ್, ನಿಖರತೆಯು ಡಬಲ್ ಮತ್ತು ಶತ್ರು ದೇಶದಲ್ಲಿ ಇದು ಅಪ್ಪಳಿಸಿದಾಗ ಅದರ ವಿನಾಶವೂ ಕೂಡ ಡಬಲ್ ಆಗಿರ್ತದೆ. ಸೊ ಈಗ Pakistan ದ ಸೇನಾಧಿಕಾರಿಗಳು ಮತ್ತು ಜನರಲ್ಗಳು Brahmos ಎಕ್ಸ್ ನ ಸುದ್ದಿ ಕೇಳಿದ ನಂತರ ಯಾಕೆ ನಡಕ್ತಾ ಇದ್ದಾರೆ ಅಂತ ನಿಮ್ಗೆ ಅರ್ಥವಾಗಿರ್ಬೇಕಂತ ನಾನು ಭಾವಿಸುತ್ತೇನೆ. ಗೆಳೆಯರೇ, ಅವರು ಈಗಾಗಲೇ ಬ್ರಹ್ಮೋಸ್ನ ಪ್ರತಾಪವನ್ನ ನೋಡಿದ್ದಾರೆ. ಈಗ Brahmos ಎಕ್ಸ್ ನ ಪ್ರಕೋಪವನ್ನ ಎದುರಿಸಬೇಕಾಗಿದೆ. ಇದರ ಪರೀಕ್ಷೆ ಮತ್ತು ಸೇನೆಗೆ ಸೇರ್ಪಡೆಯ ಬಗ್ಗೆ ಹೇಳುವುದಾದ್ರೆ, ಇದರ ಪರೀಕ್ಷೆಗಳು ಶೀಘ್ರದಲ್ಲಿ ಆರಂಭವಾಗಲಿದ್ದು, ಮುಂದಿನ ಎರಡು ವರ್ಷಗಳಲ್ಲಿ ಇದರ ಪರೀಕ್ಷೆಗಳನ್ನು ಪೂರ್ಣಗೊಳಿಸಿ ಭಾರತೀಯ ಸೇನೆಗೆ ಹಸ್ತಾಂತರಿಸಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೇ, ಇದರ ಪರೀಕ್ಷೆ ಅಥವಾ ಪ್ರಯೋಗ ಯಾವಾಗ ನಡೆದರೂ ಆ ಮಾಹಿತಿ ಮೊದಲು ನಿಮಗೆ ನಮ್ಮ ಈ ಚಾನೆಲ್ನಲ್ಲಿಯೇ ಸಿಗಲಿದೆ. ಅದಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.